ಇವಾಗ ಹೇಳ್ದಂಗೆ ಮಾವುತ ಕವಾಡಿಗಳು ಏನು ಹೇಳ್ತಾರೆ ಅದು ಮಾಡಿಕೊಂಡು ಅವನು ಸ್ವಲ್ಪ ಕಾಲು ಎತ್ತು ಅಂತ ಹೇಳಿದ್ರು ಎತ್ತುತ್ತದೆ, ನಮಸ್ಕಾರ ಮಾಡ್ತದೆ. ಮಾ ಜೋರು ಜೋರೇ.
ಯಾರು?
ಕರಡಿ, ಇವನು ಕರಡಿ ಕರಡಿ ಇವಾಗ ಏನಿಲ್ಲ, ಕರಡಿ ಮೇಲೆ ಕೂತ್ಕೊಂಡು ಆಟ ಆಡ್ಕೊಂಡು ಬರ್ತಾರೆ.
ಕರಡಿ. ಹ್ಮ್ ಇವನು ಸಿಗೆಗುಡ್ಡ ಹೇಗಿದ್ದ ಬಂದಾಗ?
ಈಗ ಅವನು ಅಷ್ಟೇ, ಎರಡೂ ಹಂಗೇನೆ ಸ್ಟ್ರಾಂಗಲ್ಲೇ ಇದ್ದವು ಎಲ್ಲ.
ಹ್ಮ್
ಇವಾಗ ಏನು
ದುಬಾರಿ ಅಂದ ಕೂಡಲೇ ಎಲ್ಲರಿಗೂ ನೆನಪಾಗೋದು ಕ್ರಾಲು. ಕ್ರಾಲು ಅಂದ ಕೂಡಲೇ ಬರೋದು ಎರಡು ವಿಶೇಷ ಆನೆ. ಅದು ಯಾವುದಂದ್ರೆ ಬಬ್ರುವಾನ ಮತ್ತು ರಾಜನ್ನು. ಬಬ್ರುವಾನ ರಾಜನ್ನು ಯಾರು ಅಂತ ಕೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಕರಡಿ ಹಾಗೇನೆ ಸಿಗೆಗುಡ್ಡ. ಕರಡಿ ಈಗಾಗ್ಲೇನೆ ಅಂತ ಹೇಳಿದ್ರೆ ಕ್ರಾಲ್ನಿಂದ ಹೊರಗೆ ಬಂದ್ಬಿಟ್ಟಿದ್ದಾನೆ, ನಿಮ್ಗೆಲ್ಲ ಗೊತ್ತು.
ಹಾಂ,
ರಾಜನೇನು ಸಿಗೆಗುಡ್ಡ ಇದ್ದಾನೆ, ಅವನು ಮೊನ್ನೆ ಬಿಡುಗಡೆ ಆಗಿದ್ದಾನೆ. ಇಷ್ಟು ದಿವಸ ಕ್ರಾಲ್ನಲ್ಲಿ ನೋಡ್ಕೊಳ್ತಾ ಇದ್ದಂಥವ್ರು ಅಂತ ಹೇಳಿದ್ರೆ ಚಿನ್ನಪ್ಪನವರು. ಚಿನ್ನ ಚಿನ್ನಪ್ಪನವ್ರೆ, ಈಗ ಇದು ಬಬ್ರುವಾನ ಯಾವ ಬಿಟ್ರೆ ಅಂದ್ರೆ ಕರಡಿನ?
ಬ ಕರಡಿ ಒಂದು ತಿಂಗಳ ಹತ್ರ ಆಗಿದೆ ಕರಡಿ ಬಿಟ್ಟು.
ಹ್ಮ್ ಹ್ಮ್
ಅಲ್ಲಿಂದ ಮೊನ್ನೆ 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 ಸಿಗೆಗುಡ್ಡನ ಹೊರಗಡೆ ಬಿಟ್ಟಿದ್ವಿ.
ಹ್ಮ್
ಅಲ್ಲಿಂದ ಈ ವರ್ಷ ಆಯಿತು, ಒಂದು ಮಾದರಿ ಪರವಾಗಿಲ್ಲ.
ಹ್ಮ್
ಈಗ ಕರ್ದಂಗೆ ಬರ್ತದೆ, ಕರ್ದಂಗೆ ಕೊಟ್ಟಂಗೆ.
ಫಸ್ಟಿಗೆ ಬಂದಾಗ ಹೇಗಿದ್ದ ಕರಡಿ?
ಆವಾಗ ಹತ್ರ ಹೋಗಂಗೆ ಇಲ್ಲ, ಆ ಥರ ಆಗ್ಬಿಟ್ಟು. ಅದರಿಂದ ಇವಾಗ ಏನಿಲ್ಲ, ಇವಾಗ ನಾವು ಹೇಳಿದಂಗೆ ಕೇಳಿಕೊಂಡು ಮಾಡಿಕೊಂಡು ಮಾವುತ ಏನು ಹೇಳ್ತಾನೆ ಅದು ಮಾಡ್ಕೊಂಡಿದೆ.
ಯಾರು ಕರಡಿಗೆ ಮಾವುತ?
ಕರಡಿಗೆ ಕರಿಯಣ್ಣ ಅಂತ ಹೇಳಿ ಒಬ್ಬನು ಇದ್ದಾನೆ. ಬಬ್ರುವಾಹನ ಇವಾಗ ಎಲ್ಲ ಮಾಡ್ತಾ ಇದ್ದಾನೆ.
ಏನೇನು?
ಇದು ನಮ್ಮ ಕ್ರಾಲ್ ಮೇಲೆ ಹತ್ತಿ ನಿಲ್ಲೋದು, ಮತ್ತು ಬೀಳೋದು ಮಾಡೋದು ಎಲ್ಲ ಮಾಡ್ತಾಯಿತ್ತು ಬಬ್ರುವಾಹನ.
ಹ್ಮ್ ಹ್ಮ್
ಅಷ್ಟು ಗಲಾಟೆ ಮಾಡ್ತಾಯಿತ್ತು.
ಹ್ಮ್
ಇವಾಗ ಏನಿಲ್ಲ, ಕರ್ಕೊ ಹೋಯ್ತಾರೆ, ಒಳ್ಳೆ ಸ್ನಾನ ಮಾಡಿಸ್ತಾನೆ, ಕೂತ್ಕೊಂಡು ಬರ್ತಾನೆ ಕ್ಯಾಂಪ್ಗೆ. ಬಂದ್ಬಿಟ್ಟು ಇಲ್ಲಿ ಕೊಟ್ಟ ಫುಡ್ಡು ಎಲ್ಲ ತಿಂದ್ಕೊಂಡು ತಿನ್ನಿಸ್ಬಿಟ್ಟು ಮತ್ತೆ ನೀರೆಲ್ಲ ಕೊಟ್ಟು ಕುಡಿಸಿ ತಗೊಂಡು ಕಾಡಿಗೆ ಬಿಡ್ತಾರೆ. ನಾಲ್ಕು ಗಂಟೆ ಕರೆಕ್ಟಾಗಿ ಬಂದುಬಿಡ್ತದೆ ಕ್ಯಾಂಪ್.
ಎಲ್ಲಿ
ಒಂದು ಹನ್ನೆರಡು ಗಂಟೆ ಆಯ್ತದೆ. ಹನ್ನೊಂದು ಗಂಟೆಗೆ ಕ್ಯಾಂಪ್ ಕ್ಲೋಸ್ ಆಗೋದು. ಹನ್ನೊಂದುವರೆ ಹನ್ನೆರಡು ಗಂಟೆ ಕಾಡಿಗೆ ಬಿಟ್ಬಿಡ್ತಾರೆ. ಮೂರು ಗಂಟೆಗೆ ಹೋಗಿ ನಾಲ್ಕು ಗಂಟೆಗೆ ನಾಲ್ಕುವರೆಗೆ ತಗೊಂಬಂದು ಕ್ಯಾಂಪಲ್ಲಿ ನಿಲ್ಲಿಸ್ತಾರೆ.
ಈಗ ಯಾರು ಮಾವುತ ಕೂತ್ಕೊಂಡು ಹೋಗೋದಿಲ್ಲ, ಮೇಲ್ ಕೂತ್ಕೊಳ್ಳಿ ಕಲ್ತಿದಾರ ಮಾವುತರು?
ಹೋಯ್ತಾನೆ. ಎಲ್ಲ ಕಲಿಸ್ಬಿಟ್ಟಿದ್ದಾರೆ. ಕರಡಿ ಕರಡಿಗೆ ಕರಿಯಣ್ಣ
ಕರಡಿಗೆ ಯಾರು? ಕರಿಯಣ್ಣ. ಕರಡಿ ಈಗ ಕಾಡಿಗೆ ಹೋಗ್ತಾ ಇದಾರ?
ಹಾಂ ಅವನು ಇಲ್ಲ. ಕರಡಿ ಏನಿದ್ರು ಅಲ್ಲಿ ಪಕ್ಕದಲ್ಲಿ ಮೇಯ್ಕೊಂಡಿರ್ತಾರೆ,
ಯಾಕೆ ಹೋಗ್ತಾ ಇಲ್ಲ ಇನ್ನು?
ಬಿಟ್ಟಿಲ್ಲ, ದೂರ ಬಿಟ್ಟಿಲ್ಲ. ಹೊಸ್ದಲ್ಲ ಈಗ ಐತೆ, ಒಂದು ತಿಂಗಳು ಒಂದೂವರೆ ತಿಂಗಳಾಗಿದೆ ಹೊರಗಡೆ ತೆಗೆದು. ಅದಕ್ಕೆ ಅಲ್ಲಿ ನೀರಲ್ಲೆಲ್ಲ ತಗೋ ಹೋಗಿ ಅಲ್ಲಿ ಮಲಗಿಸಿ ತೊಳೆದು ತಗೊಂಬಂದು ಏನು ಇದೆ ಫುಡ್ಡುಗಳು ಅದು ತಿನ್ನಿಸಿ.
ಇದು ಈಗ ಸಿಗೆಗುಡ್ಡ ಆಗಿದ್ದಾನೆ ಅಂದ್ರೆ ರಾಜನ್.
ರಾಜನು ಇವಾಗ ಎರಡು ದಿವಸ ಸ್ವಲ್ಪ ಜೋರು ಮಾಡ್ದ.
ಎಷ್ಟು ದಿವಸ ಆಯ್ತು ಕ್ರಾಲಿಂದ ಬಿಟ್ಟು ರಾಜನನ್ನ?
ಮೂರು ದಿವಸ ಆಯಿತು.
ಹೌದಾ? ಎಷ್ಟು ಗಂಟೆಗೆ ಬಿಟ್ರ ಬೆಳಗ್ಗೆ?
ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ವಾಪಸ್ ತಗೊಬಿಟ್ಟಿದ್ದಾರೆ.
ಅಲ್ಲ, ಈಗ ಕರಡಿನ ಯಾಕೆ ಒಳಗ್ ಬಿಡ್ತಾ ಇಲ್ಲ
ಇನ್ನು ಬಿಡಲ್ಲ. ಇನ್ನು ಏನಿದ್ರು ಹೊರಗಡೆ ಏನು ನೀವು ಬಂದು ಕರೆದ್ರು ಬರಬೇಕು, ಏನು ಕೊಟ್ಟರು ಕೇಳಿ ತಿನ್ನಬೇಕು. ಈ ಥರದಲ್ಲಿ ಎಲ್ಲ ಮಕ್ಕಳು ಮ ಎಲ್ಲ ಬೇಕಾದಷ್ಟು ಜನರು ಬರೋ ತಮಗೆ ಗೊತ್ತುಂಟಲ್ಲ, ಆ ಥರ ಬಂದು ಅವ್ರು ಮುಟ್ಟೋದು, ಸವರೋದು, ಫೋಟೋ ಮಾಡ್ಕೊಳ್ಳೋದು. ಏ ಅದಕ್ಕಿಂತ ಜೋರು ಚಿಗೆಗುಡ್ಡನೇ ಇದ್ದ.
ಅಂದ್ರೆ?
ಸ್ವಲ್ಪ ಸಿಟ್ಟು ಮಾಡಿಕೊಂಡು ಗಲಾಟೆ ಮಾಡೋದು ಮಟ್ ಇದೆಲ್ಲ ಮಾಡ್ಕೊಂಡಿತ್ತು
ಯಾವುದು ರಾಜನ್?
ಆ ರಾಜನ್.
ಹಾ
ಇವಾಗ ರಾಜನ್ ಏನಾಯಿತು, ಮುದ್ರಿಕೊಂಡ.
ಹಾ
ಇವಾಗ ಹೇಳ್ದಂಗೆ ಮಾವುತ ಕವಾಡಿಗಳು ಏನು ಹೇಳ್ತಾರೆ ಅದು ಮಾಡಿಕೊಂಡು ಅವನು ಸ್ವಲ್ಪ ಕಾಲ ಎತ್ತು ಅಂತ ಹೇಳಿದ್ರು ಎತ್ತುತ್ತದೆ, ನಮಸ್ಕಾರ ಮಾಡ್ತದೆ, ಎಲ್ಲ ಮಾಡ್ಕೊಂಡು ಕೊಟ್ಟಿದ್ದು ಕೇಳಿ ತಿಂತದೆ.
ಹಾ ಹ್ಮ್
ಈ ಥರದಲ್ಲಿ ಮಾಡ್ಕೊಂಡು ಇರೋತ್ತಿಗೆ ಈ ಹೊರಗಡೆ ತೆಗೆದಿದ್ದು. ಹೊರಗಡೆ ತೆಗೆದು ಒಂದು ದಿವಸ ಗಲಾಟೆ ಮಾಡ್ತು.
ಯಾರು
ಅದೇ ಏನಂತ ಹೇಳಿದರೆ ಸ್ವಲ್ಪ ಏನು ಎಳ್ದಾಡೋದು, ಒಳಗಡೆ ಇದ್ದಿದ್ದಲ್ಲ, ಹೊರಗಡೆ ಬಂದಾಗ ಇದು ಮಾಡ್ತು. ಈ ಮತ್ತೆ ಅದ್ರ ಮೇಲೆ ಅದ್ರ ಪಾಡಿಗೆ ಅದೇ ಲೆವೆಲ್ಗೆ ಆಯಿತು. ಇವಾಗ ಇವಾಗ ಏನಾಯಿತು, ಅವರು ಅಲ್ಲೇ ದೂರ ಹೋಗಿಲ್ಲ, ಅಲ್ಲೇ ಕೂರೋದು ಮಾಡೋದು ಎಲ್ಲ ಮಾಡಿಕೊಂಡು ಮಲಗಿಸೋದು, ಈ ಕೆಲಸಗಳು ಟ್ರೈನಿಗೆ ಕೊಟ್ಟಿದ್ದಾರೆ.
ರಾಜನ್ಗೆ ಯಾರು ಈಗ ಇದು ಅಂದ್ರೆ ಸಿಗೆಗುಡ್ಡನ್ಗೆ ಯಾರು ಮಾವುತ?
ಚಂದ್ರ ಅಂತ ಹೇಳಿ ಒಬ್ಬ ಇದ್ದಾನೆ ಇಲ್ಲಿ, ಹೆಗಡೆದವನು ಕೋಟದ ಕೋಟೆಯವನು.
ಹಾ
ಅವನು ಚಂದ್ ಚಂದ್ರ ಅಂತ ಹೇಳಿ ಅವನು ಅವನು ಮಾವುತ.
ಹಳೆ ಮಾವತನವನು.
ಮತ್ತು ಇನ್ನೊಂದು ಟೆಂಪ್ರರಿ ಹುಡುಗ ಇದ್ದಾನೆ.
ಈಗ ಸಿಗೆಗುಡ್ಡ ಕಾಡೊಳಗೆ ಹೋಗ್ತಾನ?
ಇಲ್ಲ, ಇನ್ನೂ ಬಿಟ್ಟಿಲ್ಲ.
ಇಲ್ಲ,
ಏನಿದ್ರು ಹೋಗಿ ಅಲ್ಲೇ ಕ್ಯಾಂಪು ಹತ್ರನೇ ತಿಂದ್ಕೊಂಡು ಮಾಡಿಕೊಂಡು ಇರೋದು. ಈ ಇದಕ್ಕೆ ಎಲ್ಲ ಮ ಇದು ಅಲ್ಲೇ ಈ ತೊಟ್ಟಿ, ಈ ಥರ ತೊಟ್ಟಿ ಎಲ್ಲ ಮಾಡಿದ್ದಾರೆ. ಅಲ್ಲೇ ಮಲಗಿಸೋದು, ಅಲ್ಲೇ ತೊಳೆಯೋದು ಮಾಡೋದು, ಇದು ಮಾಡಿಕೊಂಡು ಹತ್ತಿರದಲ್ಲೇ ಕಟ್ಟಾಕೋದು.
ಈಗ ಕ್ರಾಲ್ ಒಳಗಿಲ್ಲ, ಕ್ರಾಲ್ ಒಳಗೆ ಇಲ್ಲ.
ಇಲ್ಲ ಸೀಗೆ ಇಲ್ಲ ಇಲ್ಲ ಯಾವುದಿಲ್ಲ ಈಗ, ಎಲ್ಲ ಹೊರಗಡೆ ತೆಗೆದಾಯಿತು.
ಹಾ ಹಾ ಕರಡಿ ಬಂದಾಗ ಹೇಗಿದ್ದ?
ಬಂದಾಗ ಹೆಂಗೆ ಅವನು ಈಗ ತೆಗೆದು ನಮ್ಮನ್ನೆಲ್ಲ ತೆಗೆದು ಬಿಸಾಕ್ ಅನ್ನೋ ಥರ ಇದ್ದ. ಒಳ್ಳೆ ಮ ತಲೆ ಎತ್ಕೊಂಡು ಮ ಜೋರು ಜೋರೇ ಕರಡಿ, ಇವನು ಕರಡಿ ಕರಡಿ.
ಯಾರು? ಕರಡಿ. ಹ್ಮ್.
ಇವಾಗ ಏನಿಲ್ಲ, ಕರಡಿ ಮೇಲೆ ಕೂತ್ಕೊಂಡು ಆಟ ಆಡ್ಕೊಂಡು ಬರ್ತಾರೆ.
ಇವನು ಸಿಗೆಗುಡ್ಡ ಹೇಗಿದ್ದ ಬಂದಾಗ?
ಈಗ ಅವನು ಅಷ್ಟೇ, ಎರಡೂ ಹಂಗೇನೆ ಸ್ಟ್ರಾಂಗಲ್ಲೇ ಇದ್ದವು ಎಲ್ಲ.
ಹ್ಮ್.
ಇವಾಗ ಏನು ಇವಾಗ ಏನಿಲ್ಲ.
ಈಗೇನಿಲ್ಲ.
ಇವಾಗ ಎಲ್ಲ ಎರಡು ಆನೆಯಲ್ಲೆಲ್ಲ ಕೂರ್ತಾರೆ, ಇಳಿತಾರೆ, ತೊಳಿತಾರೆ. ಅದೇನು ಮುದ್ದೆ, ಈ ಹುಲ್ಲು ಭತ್ತ ಕೊಳದಲ್ಲಿ ಮರಿಯಲ್ಲಿ ಕೇಳಿ ತಿಂದ್ಕೊಂಡು ಮಾಡಿಕೊಂಡು ಇದ್ದಾವೆ.
ಒಟ್ಟು ಎಷ್ಟು ಆನೆಗಳು ಈಗ ಬಂದಿದ್ದಾವೆ ದುಬಾರಿಯಲ್ಲಿ? ಎಷ್ಟು ಆನೆ ಇದೆ ಈಗ?
ದುಬಾರ್ಲಿ ಎಲ್ಲ ಒಟ್ಟು ಇಪ್ಪತ್ತೈದು ಆನೆ ಇದೆ. ಇಪ್ಪತ್ತೈದರಲ್ಲಿ ಇಲ್ಲೇ ಐದು ಬಂದು, ಇಲ್ಲಿ ಇದು ಗೋಪಿ, ಧನಂಜಯ, ಕಂಜನ್, ಪ್ರಶಾಂತ ಅದಲ್ಲಿದೆ.
ಯಾವ್ಯಾವ್ದು ಬಂದಿದೆ? ಸುಗ್ರೀವ. ಮೊನ್ನೆ ಯಾವುದೋ ಇಬ್ರು ಹೊಡೆದಾಡ್ಕೊಂಡ್ರಂತೆ.
ಅದು ನಮ್ಮದು. ಮತ್ತು ಮವಿ ಇದು ಮಹೇಂದ್ರ, ಅವೆರಡಿಗೆ ಸ್ವಲ್ಪ ಹಂಗೆ ಕುಸ್ತಿ ಆಗಿದೆ ಅಷ್ಟೆ.
ಹಾ, ಯಾರ್ಯಾರಿಗೆ?
ಪ್ರಶಾಂತಿಗೆ ಅದಕ್ಕೆ ಹಾಗೆ ಸ್ವಲ್ಪ ಮಾ ಆ ಕಡೆ ಈ ಕಡೆ ಇದು ಮಾಡಿದ್ವು, ಕುಸ್ತಿ ಆಗಿತ್ತು.
ಮಹೇಂದ್ರನಿಗೆ ಕುಸ್ತಿಯಾಗಿದೆ. ಸೀಗೆಗುಡ್ಡನ ಕರಡಿನ ಇನ್ನು ಎಷ್ಟು ದಿವಸ ಇದು ಮಾಡ್ತಾರೆ
ಇನ್ನೇನಿಲ್ಲ, ಇನ್ನು ಸ್ವಲ್ಪನೇ ಇನ್ನು ಆಗೋಯ್ತು. ಇನ್ನೇನು ಇನ್ನು ಬೇರೆ ಬೇರೆ ಕೆಲಸಕ್ಕೆಲ್ಲ ಬಿಡ್ತಾರೆ. ಈಗ ಬೇರೆ ಕ್ಯಾಂಪ್ಗೆಲ್ಲ ಚೇಂಜ್ ಚೇಂಜ್ ಮಾಡಬೇಕು, ಇದೆಲ್ಲ ಮಾಡ್ಬೋದು ಸರ್ಕಾರಕ್ಕೆ.
ಟ್ರೈನಿಂಗು?
ಟ್ರೈನ್ ಕ್ಯಾಂಪ್ನವರು ಯಾವುದು ಗಲಾಟೆ ಮಾ ನಮ್ಮ ಚಿಟ್ಟಪ್ಪ ಅಂತ ಹೇಳಿ
ನಿಮ್ಮ ಕ್ಯಾಂಪಲ್ಲಿ ಡಾಕ್ಟರ್ ಯಾರು? ಅವರೇ ನೋಡ್ಕೊಳ್ತಾರೆ. ಸೊ ಒಟ್ಟಾರೆಯಾಗಿ ಹಾಗಾದ್ರೆ ಸೀಗೆಗುಡ್ಡ ಹೊರಗೆ ಬಂದಿದ್ದಾನೆ, ಚೆನ್ನಾಗಿದ್ದಾನೆ, ಸೂಪರ್ ಆಗಿ.
ಹೊರ್ಗಡೆ ಅಷ್ಟೇ, ಯಾವ ತೊಂದರೆ. ಹಾಂ, ಅವನು ಚೆನ್ನಾಗಿದ್ದಾನೆ, ಇವನು ಚೆನ್ನಾಗಿದ್ದಾನೆ, ಏನು.
ಆಮೇಲೆ ಇವನು ಒಟ್ಟು ಈಗಾಗಲೇ ಹದಿನಾಲ್ಕು ಆನೆಗಳು ಬಂದಿದೆ. ಹದಿನಾಲ್ಕರಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು, ಭಾರಿ ಭರವಸೆ ಹುಟ್ಟಿಸಿದ್ದಂತ ಹೇಳಿದ್ರೆ ಮಹೇಂದ್ರ ಮಹೇಂದ್ರ ಮತ್ತಿಗೋಡ್ನಿಂದ ಬಂದಿರುವಂತ ಆನೆ. ಮುಂದೆ ಅಂಬಾರಿ ಆನೆ ಅಂತ ಹೇಳಿ ಈಗಾಗಲೇ ಎಲ್ಲರೂ ಬಿಂಬಿಸ್ತಾ ಇದ್ದಾರೆ. ಅದರೊಟ್ಟಿಗೆ ಇನ್ನೊಂದು ಆನೆ ಅಂದ್ರೆ ದುಬಾರೆಯಲ್ಲಿ ಬಂದಿರುವಂತದ್ದು ಪ್ರಶಾಂತ್ ಆನೆ. ಸೊ ಒಟ್ಟು ಈ ಬಾರಿ ಅಂತ ಹೇಳಿದ್ರೆ ದಸರಾದ ಎಲ್ಲಾ ಆನೆಗಳು ಅಂದ್ರೆ ಹದಿನಾಲ್ಕು ಆನೆಗಳಿಗಾಗ್ಲೇನೆ ಮೈಸೂರು ಅರಮನೆಯಲ್ಲಿ ಬೀಡ್ಬಿಟ್ಟಿದೆ. ಈಗಾಗ್ಲೇನೆ ಸ್ನಾನ ಮುಗಿಸ್ಕೊಂಡು ಬಂದವನು ಪ್ರಶಾಂತ. ಪ್ರಶಾಂತನೊಟ್ಟಿಗೆ ನಾವು ಇನ್ನೊಂದು ನೋಡುವಂಥದ್ದು ಅಂತ ಹೇಳಿದ್ರೆ ಮಹೇಂದ್ರನ ಬಾ ಮಹೇಂದ್ರ. ಇನ್ನೊಂದು ವಿಶೇಷ ಅಂದ್ರೆ ಪ್ರಶಾಂತನೊಟ್ಟಿಗೆ ಇರುವಂತವನೇ ಮಹೇಂದ್ರ. ಮಹೇಂದ್ರ ನಿಮ್ಗೆಲ್ಲ ಗೊತ್ತು ಈಗಾಗಲೇನೆ ಅಂತ ಹೇಳಿದ್ರೆ ಏನು ಶ್ರೀರಂಗಪಟ್ಟಣದಲ್ಲಿ ದಸರಾ ಆಗುತ್ತೆ, ಅದರಲ್ಲಿ ವಿಶೇಷವಾಗಿ ಅಂಬಾರಿ ಹೊತ್ತಂತವನೇ ಮಹೇಂದ್ರ. ಮುಂದೆ ಅಂಬಾರಿ ಆನೆ ಅಂತ ಹೇಳಿ ಈಗಾಗ್ಲೇನೆ ದೊಡ್ಡ ಮಟ್ಟದ ಹೆಸರಿದೆ. ಸುಮಾರು ವಿಷಯಗಳು ಕೇಳಿ ಬರ್ತಾ ಇದ್ವು. ಅದೇನಂತ ಹೇಳಿದ್ರೆ ಮತ್ತಿಗೋಡ್ನಿಂದ ಮಹೇಂದ್ರ ಬಳ್ಳೆಗೆ ಹೋಗ್ತಾನಂತ ಹೇಳಿ. ಮಹೇಂದ್ರನ ಇನ್ನು ಬಳ್ಳೆ ಫಾರೆಸ್ಟಿಗೆ ಕಳಿಸಿಲ್ಲ, ಮತ್ತಿಗೋಡ್ನಿಂದಾನೇ ಈ ಸರಿ ಬಂದಿರುವಂತದ್ದು. ಸೊ ಈಗಾಗಲೇ ಯಶಸ್ವಿಯಾಗಿ ಅಂತ ಹೇಳಿದ್ರೆ ಶ್ರೀರಂಗಪಟ್ಟಣದಲ್ಲೂ ಅಂಬಾರಿ ಎತ್ತಿದವನು, ಅಲ್ಲಿ ಶ್ರೀರಂಗಪಟ್ಟಣದ ದಸರಾ ಅಂಬಾರಿಯನ್ನು ಎತ್ತಿದವನು ಮಹೇಂದ್ರ ಆನೆ. ಮಹೇಂದ್ರನ ನೀವು ನೋಡ್ಬೋದು, ಅದ್ಭುತವಾದ ಕೊಂಬುಗಳು ವಿಶೇಷ ಅಂತ ಹೇಳಿದ್ರೆ. ಮತ್ತೆ ಕಾರ್ಯಾಚರಣೆಯಲ್ಲೂ ನಂಬರ್ ಒನ್ ಆನೆ ಅಂತ ಹೇಳಿದ್ರೆ ಅದು ಮಹೇಂದ್ರ. ಹೀಗಾಗಿ ಮಹೇಂದ್ರ ಮುಂದಿನ ದಸರಾ ಆನೆ ಅಂತ ಹೇಳಿ ಈಗಾಗ್ಲೇನೆ ಹೆಸರಾಗಿದೆ. ಮಹೇಂದ್ರನು ನೋಡ್ಬೋದು, ಎರಡನೇ ಬ್ಯಾಚಿನಲ್ಲಿ ಮತ್ತಿಗೋಡ್ನಿಂದ ಬಂದಿರೋ ಅಂದ್ರೆ ಮಹೇಂದ್ರ. ಇನ್ನೊಂದು ಆನೆನ ನಾವು ನೋಡ್ಬೋದು ವಿಶೇಷ ಅಂತ ಹೇಳಿದ್ರೆ ಕಂಜನ್. ಕಂಜನ್ ದುಬಾರೆಯಿಂದ ಬಂದಿರುವಂತ ಆನೆ. ಕಂಜನು ಅಂತ ಹೇಳಿದ್ರೆ ಹಾಸನ್ ಸಕಲೇಶ್ಪುರ ಭಾಗದಲ್ಲಿ ಹಿಡ್ದಿರುವಂತ ಆನೆ ಇದು ವಿಶೇಷ. ಮತ್ತೆ ಪ್ರತಿ ದಸರಾದಲ್ಲೂ ಅಂತ ಹೇಳಿದ್ರೆ ಈ ಬಾರಿ ಏಕಲವ್ಯ ಹೇಗೆ ವಿಶೇಷ ಆಕರ್ಷಣೆ ದಸರಾದಲ್ಲಿ ಇದ್ದಾಗೇನೆ ಕಂಜನ್ ಹೋದ ಬರ್ ಹೋದ ಬಾರಿ ವಿಶೇಷ ಆಕರ್ಷಣೆ ಆಗಿತ್ತು. ಈ ಬಾರಿ ಮತ್ತೆ ಮತ್ತೆ ಬಂದಿದೆ ಕಂಜನ್. ಕಂಜನ್ ನೋಡ್ತಾ ಅಂದ್ರೆ ಎರಡನೇ ಗುಂಪಿನಲ್ಲಿ ಬಂದಿರುವಂತದ್ದೇ ಕಂಜನು. ಇನ್ನೊಂದು ಆನೆ ಅಂದ್ರೆ ಹೆಣ್ಣಾನೆ. ಅಲ್ಲಿ ನೋಡಿದ್ದು ನಾವು ಡಿ ಲಕ್ಷ್ಮಿ, ಲಕ್ಷ್ಮಿನ ನೋಡಿದ್ದು. ಇದು ಹಿರಣ್ಯ ಹೆಣ್ಣಾನೆ. ಹೆಸರು ಬಾರಿ ವಿಶೇಷವಾಗಿದೆ. ಹಿರಣ್ಯ ಅಂದ ಕೂಡ್ಲೇನೆ ನಾವೆಲ್ಲರೂ ತಿಳ್ಕೊಳ್ಳೋದು ಗಂಡಾನೆ ಅಂತ ಹೇಳಿ, ಆದ್ರೆ ಅದು ಹೆಣ್ಣಾನೆ, ರಾಂಪುರದಿಂದ ಬಂದಿರುವಂತಾನೆ. ಮತ್ತೊಂದು ಆನೆ ಅಂತ ಹೇಳಿದ್ರೆ ಗೋಪಿ, ದುಬಾರೆಯಿಂದ ಬಂದಿರುವಂತಾನೆ. ನೋಡ್ಬೋದು ಗೋಪಿನ. ಈಗಾಗ್ಲೇನೆ ಗೋಪಿ ದುಬಾರೆಯಿಂದ ಬಂದಿರುವಂತದ್ದು ಹನ್ನೆರಡನೇ ಬಾರಿ ಅಂತ ಹೇಳಿದ್ರೆ ನಲವತ್ಮೂರು ವರ್ಷದ ಆನೆ ಅಂತೆ. ತುಂಬಾ ವಿಶೇಷ ಅಂತ ಹೇಳಿದ್ರೆ ಇದು ಹನ್ನೆರಡನೇ ಬಾರಿ ಬರ್ತಾ ಇರೋದಂತೆ ದಸರಾಗೆ. ತುಂಬಾ ಹಳೆಯದಾಗಿದೆ ಆನೆ ಆಗ್ಲೇನೆ ಇದು. ದಸರಾಗೆ ಅಂದ್ರೆ ದಸರಾ ನೋಡಿ ಎಲ್ಲ ಅಭ್ಯಾಸ ಆಗಿದೆ, ಅದಕ್ಕೂ ಕುಸುರಿನ ತಿನ್ನಿಸ್ತಾ ಇದ್ದಾರೆ. ಇನ್ನೊಂದು ಆನೆ ಅಂತ ಹೇಳಿದ್ರೆ ಸುಗ್ರೀವ, ನಲವತ್ತೆರಡು ವರ್ಷದ್ದು. ಇದನ್ನು ಸತತವಾಗಿ ಅಂತ ಹೇಳಿದ್ರೆ ದುಬಾರೆ ಕ್ಯಾಂಪ್ನಿಂದ ಬಂದಿರುವಂತಾನೆ. ತುಂಬಾ ಅದ್ಭುತವಾದ ಮೈಕಟ್ಟು ಶೈಲಿ ಪ್ರತಿಯೊಂದು ಹೊಂದಿದಂತ ಆನೆ ಸುಗ್ರೀವ. ಸುಗ್ರೀವ ಈಗಾಗ್ಲೇನೆ ಅಂತ ಹೇಳಿದ್ರೆ ಇದನ್ನು ದಸರಾಗ್ ಬರೋ ಸುಮಾರು ಬಾರಿ ಬಂದಿರುವಂತದ್ದು, ದುಬಾರೆ ಆನೆ ಕ್ಯಾಂಪ್ನಿಂದ ಬಂದಿರುವಂತ ಆನೆ. ನೋಡ್ಬೋದು ಸುಗ್ರೀವನ್ನ. ಸೊ ಒಟ್ಟಾರೆಯಾಗಿ ಏನು ಒಟ್ಟು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನಾಲ್ಕು ಆನೆಗಳು ಒಟ್ಟಾರೆಯಾಗಿ ಬಂದಿದ್ದಾವೆ. ಅದು ಮತ್ತಿಗೋಡು, ಭೀಮನಕಟ್ಟೆ ಇರ್ಬೋದು, ಹಾಗೇನೆ ದುಬಾರೆಯಿಂದ ಇರ್ಬೋದು, ಬಂಡೀಪುರ ರಾಮಾಪುರದಿಂದ ಕ್ಯಾಂಪ್ನಿಂದ ಇರ್ಬೋದು. ಒಟ್ಟು ನಾಲ್ಕು ಕ್ಯಾಂಪ್ನಿಂದ ಆನೆಗಳು ಬಂದಿದ್ದಾವೆ. ಸೊ ಮುಂದೆ ಇನ್ನು.